ಪ್ರಾಣಿ ಇರೋದು ಕಾಡಿನಲ್ಲಿ, ನಾವು ಕಾಡು ಒಳಗಡೆ ನುಗ್ಗುಬಿಟ್ಟು ಅದನ್ನ ಕಡಿದು ಅಲ್ಲಿ ತೋಟ ಮಾಡಿ ಅದಾದ ಮೇಲೆ ಅದು ಒಳಗೆ ಬರ್ತಾ ಇದೆ ಅಂದ್ರೆ ಏನರ್ಥ ಅಂದ್ರೆ, ಶೆಡ್ಯೂಲ್ ಒನ್ ನಲ್ಲಿ ಇರೋ ಪ್ರಾಣಿ ಅಲ್ಲಿ ಅದರಲ್ಲಿ ಒಂದು ಸೂಚಿ ಮಾಡಿದ್ದಾರೆ. ತುಂಬಾ ಮುಖ್ಯವಾದ ಪ್ರಾಣಿಗಳು ಅಂದ್ರೆ ಟೈಗರು, ಲಯನ್ನು ಮತ್ತೆ ಆನೆ.
ಅದನ್ನ ಇನ್ನೊಬ್ಬನು ಸಾಕುವಾಗಿಲ್ಲ ಸಾಕುವಾಗಿಲ್ಲ.
ಈಗಿಲ್ಲ, ಅದು ಯಾವನೇ ಇರಲಿ. ಮತ್ತೆ ಹೆಂಗ್ ಬಂತು? ಮೋಸ್ಟ್ಲಿ ಎಲ್ಲ ಜಾಮ್ನಗರಕ್ಕೆ ಹೋಗಿದೆ.
ಇಲ್ಲಿ ಇದು ಕರ್ನಾಟಕದಲ್ಲಿ ಹಿಡಿದಿರುವಂತ ಸರ್ಕಸ್ ಆನೆಗಳು.
ಹೌದು, ಒಂದು ಅಟ್ಲೀಸ್ಟ್ ನನಗೆ ಗೊತ್ತಿರಂಗೆ ಒಂದು ಹನ್ನೆರಡು ಆನೆ ಇಷ್ಟು ಒಳಗಡೆ ಹೋಗ್ತಿತ್ತು. ದಿನಾ ಬೆಳಗ್ಗೆ ಸಂಜೆ ಒಂದು ಬಕೆಟ್ ಅದ್ರದ್ದು ಪಸ್ ಚೀ ತೆಗಿತಾ ಇದ್ದೆ ನಾನು.
ಹಾ ಓಕೆ ಬಸ್ ಹ್ಮ್
ವಾಸ್ತವನೇ, ಆದರೆ ಅದು ಪೂರ್ಣ ಸತ್ಯವಲ್ಲ, ಅರ್ಧ ಸತ್ಯ. ಎಲ್ಲ ಕಡೆನೂ ಇಷ್ಟೇ ದಪ್ಪವಾಗಿರುತ್ತೆ ಅಂತ ಇಲ್ಲ. ಅವನು ಆನೆ ಪಕ್ಕನೇ ಹೋಗ್ತಾ ಇರ್ತಾನೆ, ಮುರ್ ಓಡಾಡ್ತಾ ಇರ್ತಾನೆ, ಸೊ ಅದರಿಂದನೂ ಬರಬಹುದು. ಸೊ ಅದೇ ಥರ ಒಂದು ಆನೆ ಒಂದು ಕಲ್ಲಿನ ಮೇಲೆ ಮಲ್ಕೊಂಡ್ರೆ ಈ ಸೊಂಟ ಇದೆಯಲ್ಲ, ಈಗ ಆನೆ ಮಲ್ಕೊಳ್ಳೋದು ಹೆಂಗಂದ್ರೆ ಒಂದು ನಾಯಿ ಥರ ಮಲ್ಕೊಳ್ಳುತ್ತೆ. ಫುಲ್ ಒಂದು ಕಡೆ ಇಲ್ಲ ಈ ಕಡೆ ಫುಲ್ ಆಗಿ, ಲೆಫ್ಟು ರೈಟ್ ಸೈಡು ಫುಲ್ಲಾಗಿ ಮಲ್ಕೊಳ್ಳುತ್ತೆ. ಹಿಂಗೆ ನಾಯಿ ಹೆಂಗೆ ಮಲ್ಕೊಳ್ಳುತ್ತೆ ಹಂಗೆ.
ಒಂದು ಅಲ್ಲಿ ಎದಕ್ ಸಾಹಿತ್ಯ ಆನೆ, ಇನ್ನೊಂದು ಮೇಜರ್ ಏನಾದ್ರೂ ಇಶ್ಯೂ ಆಗುತ್ತೆ ಆನೆ ಸತ್ತ, ಏನಾದ್ರೂ ಪ್ರಾಬ್ಲಮ್ ಆಯ್ತದ ಆನೆ ಸತ್ತ ಸತ್ ಹೋದಂತ?
ಆನೆಗೆ ಪ್ರಾಬ್ಲಮ್ಮಾ ಇಲ್ಲ ಮನುಷ್ಯರಿಗೆ ಪ್ರಾಬ್ಲಮ್ ಅಂತ ಕೇಳ್ತಿದ್ರೆ
ಮನುಷ್ಯ ಆನೆ ಮಧ್ಯೆ ಪ್ರಾಬ್ಲಮ್ ಏನಾದ್ರೂ ಆಗಿ ಸತ್ತೋಯ್ತಾ ಅಂತ ಹೇಳಿ
ಆಗ್ಬೋದು. ಏನಂದ್ರೆ ಫಸ್ಟ್ ಆಫ್ ಆಲ್ ಅದಕ್ಕೆ ಡಿಸೀಸು ಬರ್ಬೋದು. Tuberculosis is a very common thing. Tuberculosis, T B.
Okay,
ಈಗ ಜನರಲಿ ಎಂತ ಏನಕ್ಕಂದ್ರೆ ಮನುಷ್ಯನಿಗೆ ಟಿ ಬಿ ತುಂಬ ಸುಲಭವಾಗಿ ಬರುತ್ತೆ. ಸೊ ಈಗ ಮಾಹುತ ಮಾಹುತನಿಗೆ ಟಿ ಬಿ ಇದೆ ಅನ್ಕೊಳ್ಳಿ, ಅವನು ಆನೆ ಪಕ್ಕನೇ ಹೋಗ್ತಾ ಇರ್ತಾನೆ, ಮುರ್ ಓಡಾಡ್ತಾ ಇರ್ತಾನೆ, ಸೊ ಅದರಿಂದನೂ ಬರಬಹುದು. ಅದರಿಂದ ಒಂದು ಆನೆ ನೋಡಿದ್ದೀನಿ ನಾನು, ಆ ಥರ ಒಂದು ಆನೆ ಸತ್ತು ಹೋಗಿದ್ರೆ ನಾನು ನೋಡಿದ್ದೀನಿ. ಬಟ್ ತುಂಬ ಕಾಮನ್ ಅಲ್ಲ ಅದು. ಬಟ್ ಆಗ ಆಗೋ ಪಾಸಿಬಲ್. Then ಬೇರೆ all any any kind of diseases that's also possible. ಹೇಳಬೇಕು ಅಂದರೆ ಒಂದು ಧರ್ಮಸ್ಥಳದಲ್ಲಿ ಫಸ್ಟು ಅವರು ಧರ್ಮಸ್ಥಳದಲ್ಲಿ ಹೆಂಗಂದರೆ ಒಂದು ದೊಡ್ಡ ತೋಟ ಇತ್ತು. ಆ ತೋಟದಲ್ಲಿ ಒಂದು ಚಿಕ್ಕ ಜಾಗದಲ್ಲಿ ಒಂದೇ ಒಂದು ಶೆಡ್ ಥರ ಮಾಡಿದರು, ಇದೇ ಒಂದು ಶೆಡ್ ಥರ ಮಾಡಿದರು. ದೇವರ ದಯೆಯಿಂದ ನಾನು ಹೋಗಿ ಹೆಗಡೆಯವ್ರನ್ನ ಮೀಟ್ ಮಾಡಿದೆ. ಅಂದರೆ ಅವ್ರನ್ನ ಹೆಮ್ಮೆ ಹೆಮ್ಮೆಯಿಂದ ಹೇಳ್ಕೋಬೇಕು ನಾವು, ಅವು ಅವ್ರು ತುಂಬ ದೊಡ್ಡವರು, ನನ್ನ ನನ್ನ ಏನಕ್ಕೆ ಮೀಟ್ ಮಾಡಬೇಕು ಅವರು. ಆದರೂ ಅವ್ರು ನನ್ನ ಮಾತು ಕೇಳಿ ಆವತ್ತು ದಿನನೇ ಒಂದು ಹತ್ತು ಹದಿನೈದು ಎಕರೆನೇ ಇತ್ತು. ಇಮ್ಮಿಡಿಯೇಟ್ ಅವ್ರಿಗೂ ಅನಿಸ್ತು, ಹಾಂ ಹೌದಲ್ಲ ಇವ್ರು ಹೇಳಿರೋದು ಸರಿ ಅಂತ ಅನಿಸ್ತೋ ಏನೋ ಏನೋ ಗೊತ್ತಿಲ್ಲ. ತಕ್ಷಣ ಅದನ್ನು ಇಮ್ಮಿಡಿಯೇಟ್ ಆಗಿ ಆವತ್ತಿನ ರಾತ್ರಿನೇ ಅದನ್ನು ಹೋಗಿ ಆ ದೊಡ್ಡ ಜಾಗದಲ್ಲಿ ಅದನ್ನು ಬಿಟ್ಬಿಟ್ರು. ಇಬ್ಬರು ಎರಡು ಆನೆನೂ.
ಆನೆನ
ಆವಾಗಿಂದ ನನಗೆ ಗೊತ್ತಿರೋ ಮಟ್ಟಿಗೆ ಇವತ್ತು ತನಕ ಒಂದು ಅವ್ರದ್ದು ಒಂದು ತೆಂಗಿನ ತೋಟ ಇದೆ, ಎಲ್ಲಿ ಆ ಶೆಡ್ ಇತ್ತೋ ಈಗಲೂ ಅದು ಶೆಡ್ ಇದ್ದೆ. ಆ ತೆಂಗಿನ ತೋಟನ ಏನು ಮಾಡಿಬಿಟ್ಟಿದ್ದಾರೆ ಅಂದರೆ ಫುಲ್ಲು ಫೆನ್ಸ್ ಮಾಡಿಬಿಟ್ಟಿದ್ದಾರೆ ಆ್ಯಂಡ್ ಅದರಲ್ಲಿ ಬಿಟ್ಬಿಡ್ತಾರೆ. ಅದು ಮಳೆ ಆಗಲಿ ಏನಾಗಲಿ, ಸೊ ಅಲ್ಲಿ ತುಂಬ ಚೆನ್ನಾಗಿ ನೋಡ್ಕೊಳ್ತಿದ್ದಾರೆ. ಅದು ಒಂದು. ಎರಡನೇದು ನೊಣವಿನ ಕೆರೆ ಅಂತ ಒಂದು ಜಾಗ ಇದೆ. ನೊಣವಿನ ಕೆರೆಯಿಂದ ಸ್ವಲ್ಪ ಇನ್ನೂ ಸ್ವಲ್ಪ ದೂರದಲ್ಲಿ ಒಂದು ಅಲ್ಲಿ ಒಂದು ಆನೆ ಇದೆ. ಅಲ್ಲಿ ಒಬ್ಬ ಅವನು ಮಾಹುತ ತುಂಬ ಒಳ್ಳೆ ಹುಡುಗ, ಅವನು ಚೆನ್ನಾಗಿ ನೋಡ್ಕೊಳ್ತಿದ್ದಾನೆ.
ಯಾರಾದ್ರೂ ಮನೆ ಮುಂದೆ ಕಟ್ಟಾಕುವಂತ ಆನೆ ಇದಾವ ಕರ್ನಾಟಕದಲ್ಲಿ?
ಕರ್ನಾಟಕದಲ್ಲಿ ಇಲ್ಲ, ನಾನು ನೋಡಿಲ್ಲ.
ನೋಡ್ಲಿಲ್ಲ ನೀವು? ಬಿಜಾಪುರ್ ಕಡೆ ಎಲ್ಲೋ ಒಂದು ಕಡೆ ಇಟ್ಕೊಂಡಿದ್ದಾರೆ ಅಂತ ಒಂದು ಸುದ್ದಿ ಇದೆ, ಎರಡು ಆನೆಗಳನ್ನು.
ಆನೆ ಅಂದರೆ ಪ್ರೈವೇಟಾಗಿ
ಆ ರೀತಿ ಯಾವ್ದಾದ್ರು ಪ್ರೈವೇಟ್ ಆಗಿ ಅಂದ್ರೆ ಯಾವ್ದೋ ಕಾಲದಿಂದ ಅವ್ರ ಹತ್ರನೇ ಇದೆ, ಅಲ್ಲೇ ಇದೆ, ತಗೊಂಡೋಗ್ತಾರೆ, ಜನ ತೋರಿಸ್ತಾರೆ, ಆಶೀರ್ವಾದ ಮಾಡಿಸೋದು, ದುಡ್ಡು ಇಸ್ಕೊಳ್ಳೋದು.
ಅದೇ ಎಲ್ಲ ಆನೆನೂ ಅದು ಮಾಡೇ ಮಾಡುತ್ತೆ.
ಹ.
ಬಟ್ ಪ್ರೈವೇಟಲ್ಲಿ ಇರೋದು ನನಗೆ ಗೊತ್ತಿಲ್ಲ.
ಇಲ್ಲ.
ಅದು ಏನಂದರೆ ಅದು ಪ್ರಾಬಬ್ಲಿ ರಾಯಚೂರು ಹತ್ರ ಒಂದು, ಅಲ್ಲಿ ಒಂದು ಇನ್ನೊಂದು ಮಠ ಇದೆ, ಬೇರೆ ಮಠ, ಆ ಮಠದ ಹೆಸರು ಗೊತ್ತಿಲ್ಲ, ಮರ್ತೋಯ್ತು. ಅವ್ರದ್ದು ಒಂದು ಆನೆ ಇದೆ, ಅದು ತುಂಬ ಸಂಚಾರ ಮಾಡ್ತಾ ಇರುತ್ತೆ, ಇಲ್ಲಿಂದ ಅಲ್ಲಿ, ಅಲ್ಲಿಂದ ಇಲ್ಲಿ ಕರ್ಕೊಂಡು ಹೋಗ್ತಾ ಇರ್ತಾರೆ.
ಹ್ಮ್.
ಸೊ ಅದು ರಾಯಚೂರು, ಗುಲ್ಬರ್ಗ, ಬಾಗಲಕೋಟೆ ಆ ಕಡೆ ಎಲ್ಲ ಓಡಾಡ್ತಾ ಇರುತ್ತೆ ಆನೆ. ಅದು ಇರಬಹುದು, because ಅದನ್ನ ಈ ಥರನೇ ಎಲ್ಲ ಕಡೆನೂ ಕರ್ಕೊಂಡು ಹೋಗ್ತಾರೆ ಎಲ್ಲಾದರೂ. ಸೊ ಅದು ಪ್ರೈವೇಟ್ ಆನೆ ಅಂತ ಇರ್ಬೋ ಅಂತ ಅನ್ಸ್ಬೋದು, ಬಟ್ ಅದು ಪ್ರೈವೇಟ್ ಆನೆ ಅಲ್ಲ, ಮಠದ ಆನೆ.
ಸೊ ಒಟ್ಟಾರೆಯಾಗಿ ನೀವು ಹೇಳೋ ಪ್ರಕಾರ ಆನೆಗಳನ್ನ ಕಾಡಿನಲ್ಲೇ ಬಿಡಬೇಕು, ಈ ರೀತಿ ಮನುಷ್ಯ ತಂದು ಸಾಕುವುದು ಒಳ್ಳೇದಲ್ಲ ಅಂತೀರ.
ಹೌದು, ಹೊಟ್ಟೆ ಅಲ್ಲ.
ಕಣ್ಣನ್ನ ನೇರವಾಗಿ ನೋಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತೀರ. ಅದಕ್ಕೆ ಅರ್ಥ ಏನು?
ಅದೇ ಅಂದರೆ ಒಬ್ಬ ಪ್ರಾಣಿದು ಕಷ್ಟಗಳು ಎಲ್ಲ ಕಡೆನೂ ಇರ್ತವೆ ದೇಹದಲ್ಲಿ, ಬಟ್ ನಾವು ನಮ್ದು ಗಮನ ಹೋಗೋದು ಅಲ್ಲಿ. ಯಾಕಂದ್ರೆ ಅದು ನಮ್ಮ ನಮ್ಮ ಐಸೈಟ್ಗಿಂತ ಮೇಲೆ ಇದೆ, ಅದು ದೊಡ್ಡ ಪ್ರಾಣಿ. ಸೊ ನಾವು ತಕ್ಕಂತ ತಲೆ ಎತ್ತು ನೋಡ್ತಿದೀವಿ ಹೊರತು ಅದರದ್ದು ಬೇರೆ ದೇಹದ್ದು ಬೇರೆ ಎಲ್ಲ ನಾವು ನೋಡೋದಿಲ್ಲ.
ಓಕೆ, ಕಾಲಿನ ಭಾಗ ನೋಡ್ತಾ ಇಲ್ಲ,
ಕಾಲಿನ ಭಾಗನೋ ಇಲ್ಲ ಹಿಂದಿನ ಭಾಗನೋ ಅದೆಲ್ಲ ನೋಡೋದಿಲ್ಲ. ಹಾ, ಆನೆದು ಇನ್ನೊಂದು ಬಿಗ್ಗೆಸ್ಟ್ ದೊಡ್ಡ ಪ್ರಾಬ್ಲಮ್ ಏನಂದ್ರೆ, ಇದು ಈಗ ಅದನ್ನ ಪ್ರೆಷರ್ ಸೋರ್ ಅಂತಾರೆ. ಈಗ ನೀವು I C you patient ಎಲ್ಲ ನೋಡಿದ್ರೆ ಅವ್ರಿಗೆ ಬೆಡ್ ಸೋರ್ ಅಂತ ಬರುತ್ತೆ. ಬೆಡ್ ಸೋರ್ ಅಂದ್ರೆ ಏನು ಅಂದ್ರೆ, ತುಂಬಾ ಹೊತ್ತು ನಾವು ಒಂದೇ ಜಾಗದಲ್ಲಿ ಮಲ್ಕೊಂಡ್ಬಿಟ್ರೆ ಆ ಬೆಡ್ಡೇ ನಮ್ಮನ್ನ ಸ್ವಲ್ಪ ಅಲ್ಲೇ ತಿನ್ಕೊಂಡ್ಬಿಡುತ್ತೆ. ಸೊ ಅದೇ ತರ ಒಂದು ಆನೆ ಒಂದು ಕಲ್ಲಿನ ಮೇಲೆ ಮಲ್ಕೊಂಡ್ರೆ ಈ ಸೊಂಟ ಇದೆಯಲ್ಲ, ಈಗ ಆನೆ ಮಲ್ಕೊಳ್ಳೋದು ಹೆಂಗಂದ್ರೆ ಒಂದು ನಾಯಿ ತರ ಮಲ್ಕೊಳ್ಳುತ್ತೆ, ಫುಲ್ ಒಂದು ಕಡೆ ಇಲ್ಲ ಈ ಕಡೆ ಫುಲ್ ಆಗಿ,
Left side right side?
Left right side full ಆಗಿ ಮಲ್ಕೊಳ್ಳುತ್ತೆ, ಹಿಂಗೆ ನಾಯಿ ಹೆಂಗ್ ಮಲ್ಕೊಳ್ಳುತ್ತೆ ಹಂಗೆ. ಈಗ ಏಳುವಾಗ ಏನಾಗುತ್ತೆ ಅಂದ್ರೆ ಅದ್ರದ್ದು ಸೊಂಟದ ಮೇಲೆ ಅದು ಪ್ರೆಷರ್ ಬಿಟ್ಟು ಎದ್ದೊಳುತ್ತೆ. ಸೊ ಈಗ ಆ ಕಲ್ಲಿದ್ರೆ ಆ ಕಲ್ಲು, ಈಗ ನಾವು ಏನು ಅನ್ಕೊಂಡ್ಬಿಡ್ತೀವಿ ಅಂದ್ರೆ ಆನೆದು ಚರ್ಮ ಬಂದ್ಬಿಟ್ಟು ತುಂಬಾ ದಪ್ಪವಾಗಿರುತ್ತೆ ಅಂತ ಅನ್ಕೊಂಡ್ಬಿಡ್ತೀವಿ. ಅದು ಕರೆಕ್ಟ್, ನಿಜ, ವಾಸ್ತವನೇ. ಆದ್ರೆ ಅದು ಪೂರ್ಣ ಸತ್ಯವಲ್ಲ, ಅರ್ಧ ಸತ್ಯ. ಎಲ್ಲ ಕಡೆನೂ ಇಷ್ಟೇ ದಪ್ಪವಾಗಿರುತ್ತೆ ಅಂತ ಇಲ್ಲ. ಇಲ್ಲಿ ಇಲ್ಲಿ ಈ ಕಡೆ ಎಲ್ಲ ಸ್ವಲ್ಪ ದಪ್ಪ ಇರುತ್ತೆ, ಬಟ್ ಈ ಸೊಂಟ ಜಾಗದಲ್ಲಿ ತಿನ್ನಾಗಿರುತ್ತೆ. ನಮ್ದು ಹೆಂಗಿರುತ್ತೋ ಹಂಗೆ ಇರುತ್ತೆ ಅದು. ಸೊ ಇದು ಕಲ್ಲು ರುಬ್ಬತ್ತಲ್ಲ, ಈ ರುಬ್ಬಿ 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 ಏನಾಗುತ್ತೆ, ಅಲ್ಲಿ ಒಂದು ಗಾಯ ತರ ಆಗುತ್ತೆ. ಅದನ್ನ ನೋಡ್ಕೊಳ್ಳಿಲ್ಲ ಅಂದ್ರೆ ಮೋಸ್ಟ್ಲಿ ನೈಂಟಿ ನೈನ್ ಪರ್ಸೆಂಟ್ ಯಾವ ಮಹತ್ವನ ಅದ್ರ ಬಗ್ಗೆ ಯೋಚನೆ ಮಾಡೋದಿಲ್ಲ. ಸೊ ಏನಾಗುತ್ತೆ ಅಂದ್ರೆ ಅದು ಸೋರ್ ಆಗ್ಬಿಡುತ್ತೆ, ತಿನ್ಬಿಡುತ್ತೆ. ಈಗ ನಾನು ನೋಡ್ಕೊಳ್ತಿದ್ದು ಒಂದು ಆನೆ, ಅದೇ ಮಠದ ಆನೆ ನೋಡ್ಕೊಳ್ತಾ ಇದ್ದೆ ಅಂದ್ರೆ ಅದರದ್ದು ಬೆಡ್ ಸೋರ್ ಹೆಂಗಿತ್ತು ಅಂದ್ರೆ ನನ್ನ ಕೈ ಇಷ್ಟು ಒಳಗಡೆ ಹೋಗ್ತಿತ್ತು, ಅದರದ್ದು ಹಿಂಗೆ ಇಷ್ಟು ಒಳಗಡೆ ಹೋಗ್ತಿತ್ತು. ದಿನಾ ಬೆಳಗ್ಗೆ ಸಂಜೆ ಒಂದು ಬಕೆಟ್ ಅದರದ್ದು ಪಸ್ ಚೀ ತೆಗಿತಾ ಇದ್ದೆ ನಾನು, ಅಷ್ಟು ಮಟ್ಟಕ್ಕೆ ಆಗ್ಬಿಟ್ಟಿತ್ತು.
ಹಾ, ಬಸ್ ಹ್ಮ್
ಅಂಥದ್ದು ಈ ಈಗ ಸತ್ತೋಯ್ತಲ್ಲ, ಅದಕ್ಕೂ ಇತ್ತು. ಅಷ್ಟು ದೊಡ್ಡದಿರಲಿಲ್ಲ, ಬಟ್ ಇಷ್ಟು ದೊಡ್ಡದಿತ್ತು. ಕ ಇದು ಕಲ್ಲು, ಕಲ್ಲಿನ ಮೇಲೆ ನಿಂತ್ಕೊಳ್ಳೋದು, ಮಲ್ಕೊಳ್ಳೋದು.
ಒಟ್ಟಾರೆಯಾಗಿ ಆನೆಗಳನ್ನ ಮಠ ಮತ್ತೆ ಇದರಲ್ಲಿ ಸಾಕುವಂಥದ್ದು, ಅದು ವಿಶೇಷವಾಗಿ ಕಾಡು ಬಿಟ್ಟು ಕಲ್ಲ ಮೇಲೆಲ್ಲ ಮಲಗಿಸೋದ್ರಿಂದ ಆನೆಗಳ ಸಾವು ಜಾಸ್ತಿ ಆಗ್ತಾ ಇದೆ ಅಂತೀರ?
ಹೌದು,
ಸಾಯ್ತಾ ಇದ್ದಾವೆ.
ಹೌದು.
ಈಗ ನೀವು ಈ ವರ್ಷದ ಮೂರು ಆನೆಗಳು ಸತ್ತು, ಇದನ್ನ ನೀವು ನೋಡಿದ್ರ ಇದಕ್ಕೆ ಮೇಜರ್ ಪ್ರಾಬ್ಲಮ್ ಇದೆ ಆಯ್ತಾ?
ಇದೇ ಇದೆ ಸೇಮ್ ಪ್ರಾಬ್ಲಮ್ ಎಲ್ಲ. ನಾನು ಈಗ ಎಷ್ಟು ಪ್ರಾಬ್ಲಮ್ ಹೇಳಿದ್ನೋ ಎಲ್ಲ ಪ್ರಾಬ್ಲಮ್ಮು ಇವು ಆನೆಗಳಿಗೂ ಇತ್ತು.
ಸಾಕು ಆನೆಗಳದು,
ಎಸ್, ಇದ್ದೇ ಇತ್ತು.
ಕಾಡಾನೆಗಳದ್ದು ಇದು ಬರುವುದೇ ಇಲ್ಲ.
ಇಲ್ಲ, ಬರೋದೇ ಇಲ್ಲ ಅಂತ ಹೇಳೋಕ್ಕಾಗೋದಿಲ್ಲ. ನೈಂಟಿ ಫೈವ್ ಪರ್ಸೆಂಟ್ ಬರೋದಿಲ್ಲ. ಯಾಕಂದರೆ ಅದು ಅದರದ್ದು ಅದ್ರ ಮನೆ, ಅದ್ರದ್ದು ಹೆಂಗ್ ಜೀವನ ಮಾಡಬೇಕು ಅನ್ನೋದು ಅದಕ್ಕೆ ಗೊತ್ತಿದೆ, ಸ್ವಾತಂತ್ರ್ಯವಿದೆ.
ಲೈಫ್ ಸ್ಟೈಲ್.
ಫಸ್ಟು
ಎಷ್ಟು ವರ್ಷದಿಂದ ಇದು ಮಾಡ?
ಹತ್ತು ವರ್ಷ ಆಯಿತು. ಹಾಂ, I ಟಿನಲ್ಲಿದ್ದೆ.
ಅದಕ್ಕಿಂತ ಬಿಫೋರು
I T ಬಿಟ್ಟು ಎಲ್ಲ ಕಡೆ, ಇದೆಲ್ಲ ಹೇಳಿದ್ನಲ್ಲ, ಎಲ್ಲ ಕಡೆ ಹೋಗಿದ್ದೀನಿ.
ಹೇಗೆ ರೆಸ್ಪಾನ್ಸ್ ಇತ್ತು ಇದ್ರ ಬಗ್ಗೆ ಹೇಳಿದಾಗ? ಪಾಸಿಟಿವ್ ಆಗಿತ್ತಾ, ನೆಗೆಟಿವ್ ಆಗಿತ್ತಾ?
ಕೆಲವು ಜಾಗದಲ್ಲಿ ಈಗ ನಾನು ಹೇಳಿದಂಗೆ ಹೆಗಡೆ ಅವರು ತುಂಬ ಪಾಸಿಟಿವ್ ಆಗಿ ತೊಗೊಂಡ್ರು, ಅವ್ರಿಗೆ ಸೀರಿಯಸ್ಲಿ ನಮಸ್ಕಾರ. ಕೆಲವು ಜಾಗದಲ್ಲಿ ಅದೇ ಈ ಥರ.
ಅಲ್ಲಿ ಲಕ್ಷ್ಮಿ ಇರಬೇಕಲ್ಲ ಒಂದು ಆನೆ, ಲಕ್ಷ್ಮಿ ಮತ್ತೆ ಇನ್ನೊಂದಿದೆ,
ಹೌದು, ಅದರದ್ದು ಮರಿ ಮರಿಯಾನಿದೆ.
ಅಲ್ಲಿ ಯಾವುದು ಗಂಡಾನೆ ಇಲ್ಲ.
ಇಲ್ಲ ಇಲ್ಲ, ಒಂದು ದೊಡ್ಡ ಇನ್ನ ಒಂದು ಅಂದರೆ ಎರಡು ಹೆಣ್ಣಾನೆ ಇತ್ತು, ಒಂದು ಸತ್ತು ಹೋಯ್ತು,
ಆಮೇಲೆ ಅದಕ್ಕಿಂತ ಮೊದಲು ಒಂದು ಗಂಡಾನೆ ಇತ್ತು, ಭರತ ಅಂತ ಹೇಳಿ.
ಅದು ತುಂಬ ಮುಂಚೆ.
ಮುಂಚೆ ಕರ್ನಾಟಕದ ಆನೆಗಳ it history ತಗೊಂಡ ಮಠದಲ್ಲಿ ಅಥವಾ ದೇವಸ್ಥಾನದಲ್ಲಿ ಇರುವಂಥದ್ದು.
ಹಾಂ,
ಇವರು ತುಂಬಾ ಚಿಕ್ಕ ವಯಸ್ಸಿಂದ ಸಾಕ್ತಾ ಇದ್ದಾರೆ ಅಥವಾ ಮಧ್ಯ ವಯಸ್ಸಿಂದ ಸಾಕ್ತಾ ಇದ್ದಾರೆ? ಮಿಡ್ಲ್ ಏಜ್ ಅಲ್ಲೋ ಅಥವಾ ತುಂಬಾ ಚಿಕ್ಕದಿಂದ?
ಡಿಪೆಂಡ್ ಸರ್, ಎರಡೂ ಇದೆ.
ಕರೆಕ್ಟ್. ಬಟ್ ಈಗ ಒಂದು ಇಪ್ಪತ್ತು, ನನಗೆ ಗೊತ್ತಿರುವ ಹಾಗೆ ಹದಿನೈದು ವರ್ಷದಿಂದ ಯಾರಿಗೂ ಆನೆ ಕೊಟ್ಟಿಲ್ಲ ಅನ್ಕೊಳ್ತೇನೆ ನಾನು.
ನನ್ನ ಮಾಹಿತಿಗೂ ಇಲ್ಲ, ಬಟ್ ಅದು ಸಮ್ಟೈಮ್ಸ್ ಗೊತ್ತಾಗೋದಿಲ್ಲ ಸರ್.
ಸರ್, ಈಗ ನೀವು ನಾನೊಂದು ಬಿಟ್ಟೆ ಇಲ್ಲಿ ಕೇಳೋದನ್ನ, ಈಗ ಮಠದಲ್ಲಿ ಸಾಕ್ತಾರೆ, ಇವ್ರ ಹತ್ರ ಆನೆಗಳು ಹೇಗೆ ಬರುತ್ತೆ? ಏನು ಇನ್ಫ್ಲುಯೆನ್ಸಾ, ರಾಜಕಾರಣಿಗಳ, ಅಥವಾ ಎಲ್ಲಿಂದ ಬರುತ್ತೆ ಇವ್ರಿಗೆ?
ನಾನು ನಂದು ಆನೆ ಎಕ್ಸ್ಪೀರಿಯನ್ಸ್ ಬಗ್ಗೆ ಹೇಳ್ಬಿಡ್ತೀನಿ. ಇಲ್ಲಿಂದಾನೇ ಬರುತ್ತೆ ಅಲ್ಲಿಂದಾನೇ ಬರುತ್ತೆ ಅಂತ ನಾನು ಹೇಳೋಕ್ಕಾಗೋದಿಲ್ಲ. ಇದು ನನಗೆ ಕೇಳಕ್ಕೆ ಬಂದಿರೋದು. ಈಗ ಪ್ರಾಮಾಣಿಕವಾಗಿ ನಾನು ಹೇಳೋದಿಲ್ಲ, ಹೇಳೋಕ್ಕಾಗೋದು ಇಲ್ಲ.
ಅರ್ಥ ಆಯ್ತು, ಹಂಡ್ರೆಡ್ ಪರ್ಸೆಂಟ್ ಅಲ್ಲ, ಒಟ್ಟಾರೆಯಾಗಿ ಸುದ್ದಿ ಬಂದಿರುವಂಥದ್ದು ಬಂದಿರು
ಹಾಂ, ಸುದ್ದಿ ಬಂದು ಬರೋದು. ಸೊ ಇದು ಆಗತ್ತೆ. ಅದೇ ನಾನು ನಿಮಗೆ ಮುಂಚೆನೂ ಹೇಳಿದೆ, ಇದಕ್ಕೆ ಅವಕಾಶ ಇಲ್ಲ ಅಂತನೂ ಹೇಳೋಕ್ಕಾಗೋದಿಲ್ಲ, ಇದೆ ಅಂತನೂ ಹೇಳೋಕ್ಕಾಗೋದಿಲ್ಲ. ಸೊ ವೈಲ್ಡ್ ಲೈಫ್ ಪ್ರೊಟೆಕ್ಷನ್ ಆ್ಯಕ್ಟಲ್ಲಿ ಇದು ಓಪನ್ ಇದು ಬಿಟ್ಬಿಟ್ಟಿದ್ದಾರೆ,
ಯಾವುದನ್ನು ಇದಕ್ಕೆ ಒಂದು ಕ್ಲಾಸ್ ಅಂತ ಕೊಟ್ಟಿಲ್ಲ, ಒಂದು ಒಂದು ಏನು ಕೊಟ್ಟಿಲ್ಲ.
ಕ್ಲಾಸ್ ಅಂತ ಇಲ್ಲ, ಕೊಟ್ಟಿಲ್ಲ. ಮಾಡಬಾರ್ದು ಇಲ್ಲ ಮಾಡಬೇಕು, ಮಾಡಬಹುದು ಅನ್ನೋದು ಏನು, ಏ ಹೆಂಗೆ ಮಾಡಬೇಕು ಅನ್ನೋದು ಏನೂ ಇಲ್ಲ. ಮಾಡಿದ್ರೆ ಏನು ಮಾಡಬಹುದು?
ಕೇರಳದಲ್ಲಿ ಮಾಲೀಕತ್ವದ ಆನೆಗಳಿದೆ, ಇವತ್ತಿಗೂ ಉಡನೋ ಗಿಡನೋ ಎತ್ತೋದಕ್ಕೆ ಎಲ್ಲ ಬಳಸ್ತಾರೆ ಅವ್ರ ಆನೆ.
ಹೌದು, ಇದ್ದಾವೆ. ಹೌದು, ಬಂದಿದ್ದಾರೆ.
ಬಟ್ ಅದು ಎಸ್ಪೆಷಲಿ ಕರ್ನಾಟಕದಲ್ಲಿ ಅಷ್ಟೇ ಇಲ್ಲ, ಹಾ ಸದ್ಯಕ್ಕಿಲ್ಲ.
ಇಲ್ಲ, ಈಗ ಸದ್ಯಕ್ಕೆ ಇಲ್ಲ. ಹಾಂ,
ಆಮೇಲೆ ವಿಶೇಷವಾಗಿ ಸರ್ಕಸ್ ಸರ್ಕಸ್ ಆನೆಗಳನ್ನು ಯಾವಾಗ ಇವರು ತಗೊಂಡ್ರು, ಸರ್ಕಸ್ ಆನೆಗಳು
ಹೌದೌದು. ಈಗ ಅದು ಜಾಮ್ನಗರ್ನಲ್ಲಿದ್ದಾವೆ, ಮೋಸ್ಟ್ಲಿ ಎಲ್ಲ ಜಾಮ್ನಗರಕ್ಕೆ ಹೋಗಿದೆ.
ಇಲ್ಲಿ ಇದು ಕರ್ನಾಟಕದಲ್ಲಿ ಹಿಡಿದಿರುವಂಥ ಸರ್ಕಸ್ ಆನೆಗಳು.
ಹೌದು, ಒಂದು ಅಟ್ಲೀಸ್ಟ್ ನನಗೆ ಗೊತ್ತಿರಂಗೆ ಒಂದು ಹನ್ನೆರಡು ಆನೆ.
ಹಾ
ಸೊ ಈಗ ನೀವು ಕೇಳಿರೋದು ಪ್ರಶ್ನೆ ಹೇಳಬೇಕು ಅಂದರೆ, ಅದಕ್ಕೆ ಸ್ಪೆಸಿಫಿಕ್ ಆಗಿ ಹೇಳಬೇಕು ಅಂದರೆ, ಈಗ ನಾನು ಹೇಳಿದ್ನಲ್ಲ, ಈಗ ಪ್ರಾಬ್ಲಮ್ ಆಗತ್ತಲ್ಲ, ತೋಟದಲ್ಲಿ ಆನೆಗಳು ಬರ್ತಾವೆ. ಫಸ್ಟ್ ಆಫ್ ಆಲ್ ಮನುಷ್ಯನ ಅಧೀನವಾಗಿ ಹೆಂಗೆ ಆನೆ ಬರ್ತಾವೆ ಮೊದಲನೇ ಪ್ರಶ್ನೆ ಅದು. ಯಾಕಂದ್ರೆ ವೈಲ್ಡ್ ಲೈಫ್ ಪ್ರೊಟೆಕ್ಷನ್ ಆ್ಯಕ್ಟಲ್ಲಿ, ವೈಲ್ಡ್ ಲೈಫ್ ಪ್ರೊಟೆಕ್ಷನ್ ಆ್ಯಕ್ಟ್ ಅಂತ ಒಂದಿದೆ, ಅದರಲ್ಲಿ ಈ ಪ್ರಪಂಚದಲ್ಲಿ ಎಷ್ಟೆಷ್ಟು I mean ನಮ್ಮ ನಮ್ಮ ಕಾಡುಗಳಲ್ಲಿ ಏನು ಯಾವ್ಯಾವ ಪ್ರಾಣಿ ಸಿಗ್ತಾವೋ ಅದನ್ನು ಶೆಡ್ಯೂಲ್ ಅಂತ ಮಾಡಿದ್ದಾರೆ. Schedule one two three four five six ಅಂತ ಇದ್ದಾವೆ. ಅಂದರೆ ಶೆಡ್ಯೂಲ್ ಒನ್ನಲ್ಲಿ ಇರೋ ಪ್ರಾಣಿ ಅಲ್ಲಿ ಅದರಲ್ಲಿ ಒಂದು ಸೂಚಿ ಮಾಡಿದ್ದಾರೆ. ಆ ಸೂಚಿನಲ್ಲಿ ಇರೋ ಪ್ರಾಣಿಗಳು ತುಂಬ ಮುಖ್ಯವಾದ ಪ್ರಾಣಿಗಳು, ಅಂದರೆ ಟೈಗರು, ಲಯನ್ನು ಮತ್ತು ಆನೆ ಇವೆಲ್ಲ. ಅಂಡ್ ಇವುಗಳನ್ನ ಸೊ ಶೆಡ್ಯೂಲ್ ಒನ್ನಲ್ಲಿ ಇರೋ ಪ್ರಾಣಿಗಳನ್ನು ನಾವು ಅಧೀನವಾಗಿ ಇಟ್ಕೊಳ್ಳೋಕೆ ಆಗೋದಿಲ್ಲ, ಆಗಬಾರ್ದು ಅಂತ ಇದೆ.
ಓಕೆ, ಗೊತ್ತು. ಅದನ್ನ ಇನ್ನೊಬ್ಬನು ಸಾಕುವಾಗಿಲ್ಲ ಸಾಕುವಾಗಿಲ್ಲ
ಈಗಿಲ್ಲ, ಅದು ಯಾವನೇ ಇರಲಿ. ಮತ್ತೆ ಹೆಂಗೆ ಬಂತು ಪ್ರಶ್ನೆ ಅದು. ಈಗ ಇಲ್ಲ ಅಂತ ಅದು ಈ ಈ ಆ್ಯಕ್ಟ್ ಮಾಡಿದ್ದು nineteen seven nineteen seventy two wild life act ಮಾಡಿದ್ದು ಸೆವೆಂಟಿ ಟೂನಲ್ಲಿ.
Wild life act,
ಸೊ ಸೆವೆಂಟಿ ಟೂನಿಂದ ಈಗ ನಾವು ಇರೋದು ಟ್ವೆಂಟಿ ಟ್ವೆಂಟಿ ಫೋರ್, ಒಂದು ಐ ಸುಮಾರು ಒಂದು ಐವತ್ತು ವರ್ಷ ಅಂತ ಉಂಟು. ಸೊ ಈ ಐವತ್ತು ವರ್ಷಗಳಲ್ಲಿ ಸಾಕಾನೆ ಬರಲೇ ಇಲ್ವಾ, ಸಾಯಲೇ ಇಲ್ವಾ, ಇಲ್ಲ ಅದನ್ನ ಮತ್ತೆ ಇನ್ನೊಂದು ಇನ್ನೊಂದು ಇನ್ನೊಮ್ಮೆ ಅದನ್ನ ತರಲಿಲ್ವಾ ಆನೆಗಳು, ಹೇಗಾಯ್ತು ಇದು ಅನ್ನೋದು ದೊಡ್ಡ ಪ್ರಶ್ನೆ. ಸೊ ಅದಕ್ಕೆ ಅದರದ್ದು ಮೂಲದಿಂದ ನಾವು ಸ್ಟಾರ್ಟ್ ಮಾಡಬೇಕು. ಸೊ ಇದು ಫಸ್ಟ್ ಏನಾಗುತ್ತೆ, ನಾವು ನಮ್ಮ ಕಾಡುಗಳನ್ನು ಕಡಿತಾ ಇದ್ದೀವಿ. ಅದನ್ನ ನಾವು ನಮ್ಮ ಮೀಡಿಯಾದಲ್ಲಿ ನಾವು ಅದನ್ನ ಕಾನ್ ಕಾನ್ಫ್ಲಿಕ್ಟ್ ಅಂತ ಹೇಳ್ಬಿಡ್ತೀವಿ.
men and elephant,
ಹಾಂ, ಮ್ಯಾನ್ ಎಲಿಫೆಂಟ್ ಕಾನ್ಫ್ಲಿಕ್ಟ್ ಅಂತ ಹೇಳಿ. ಕಾನ್ಫ್ಲಿಕ್ಟ್ ಅಂದ್ರೆ ಏನು, ಅದರ ಅರ್ಥ ಏನು? ಒಂದು ಜಗಳ. ಈ ಈ ವಸ್ತು ನನ್ನದು ಅಂತ ನಾನು ಹೇಳ್ತೀನಿ, ಈ ವಸ್ತು ನಿಮ್ಮದು ಅಂತ ನೀವು ಹೇಳ್ತೀರಿ, ಅದನ್ನ ನಾವು ಕಾನ್ಫ್ಲಿಕ್ಟ್ ಅನ್ನೋದು. ಈಗ ನನಗೆ ಈ ವಸ್ತು ನಂದು ಅನ್ನೋ, ನನ್ನದು ಅಲ್ಲ ನಿಮ್ಮದು ಅನ್ನೋದು ಆ ಕಾನ್ಸೆಪ್ಟೇ ನನಗೆ ಗೊತ್ತಿಲ್ಲ ಅಂದ್ರೆ ಅದನ್ನ ನಾನು ಕಾನ್ಫ್ಲಿಕ್ಟ್ ಅಂತ ಹೆಂಗೆ ಹೇಳ್ಬೋದು? ಈಗ ಇನ್ ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅನ್ನೋದು ಒಂದು ಕಾನ್ಫ್ಲಿಕ್ಟ್ ಅಂತ ಹೇಳ್ಬೋದು. ಯಾಕಂದ್ರೆ ನಾವು ಇಂಡಿಯಾದಲ್ಲಿ ಹೇಳ್ತೀವಿ ಆ ಆ ಜಾಗ ನಮ್ಮದು ಅಂತ, ಪಾಕಿಸ್ತಾನ್ ಹೇಳುತ್ತೆ ಅದರದ್ದು ಅಂತ ಹೇಳ್ತಾರೆ. ಸೊ ಅದಕ್ಕೆ ಅದನ್ನ ನಾವು ಕಾನ್ಫ್ಲಿಕ್ಟ್ ಅಂತ ಹೇಳ್ಬೋದು. ಈಗ ಸೊ ಕಾನ್ಫ್ಲಿಕ್ಟ್ ಅಂದ್ರೆ ಒಬ್ಬ ಎರಡು ಪಾರ್ಟಿ ಇರಬೇಕು, ಮಧ್ಯದಲ್ಲಿ ಒಂದು ವಸ್ತು ಇರಬೇಕು. ಈ ವಸ್ತುನ ನಾವು ಪೊಸೆಷನ್ ಅಂದ್ರೆ ಹಕ್ಕು, ನಮ್ ನನ್ನದು ಅನ್ನೋದು ಹಕ್ಕು.
ಹಕ್ಕು, ಜಾಗ.
ಆ ಹಕ್ಕು ಅನ್ನೋ ಆ ಕಾನ್ಸೆಪ್ಟೇ ನನಗೆ ಗೊತ್ತಿಲ್ಲ, ಅದು ಆನೆ. ಅವ್ರುಗಳ ಮನುಷ್ಯನ ಬಿಟ್ಟು ಬೇರೆ ಎಲ್ಲ ಪ್ರಾಣಿಗಳಲ್ಲೂ ಇದು ಎಲ್ಲ ನಮ್ಮದು ಅಂತ ಬಾಳ್ತವೆ, ಇದು ನಿನ್ನದು ನನ್ನದು ಅಂತ ಇಲ್ಲ. ಈಗ ಒಂದು ಆನೆ ಒಂದು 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 ಮಾವಿನ ಮರ ಇದೆ ಅನ್ಕೊಳ್ಳಿ, ಆ ಮಾವಿನ ಮರದ್ದು ಮಾವು ತಿಂತೆ ತಿನ್ನತ್ತೆ ಅಂದ್ರೆ ಅದರಲ್ಲಿ ಬಂದ್ಬಿಟ್ಟು ಬೇರೆ ಏನಾದ್ರೂ ಒಂದು ಒಂದು ಕೋತಿ ಬಂದು ಬೇರೆ ಮಾ ಮಾವು ತಿಂತು ಅಂದ್ರೆ ಈ ಆನೆ ಹೋಗ್ಬಿಟ್ಟು ಆ ಕೋತಿನ ಹೋಗಿ ಹೊಡಿಯಕ್ ಹೋಗಲ್ಲ. ಆ ಮಾವಿನ ಗಿಡದಲ್ಲಿ ಒಂದು ಸುಮಾರು ಒಂದು ಐವತ್ತು ಐವತ್ತಾರು ಮಾ ಮಾವು ಇದೆ, ನಾನು ಸ್ವಲ್ಪ ತಿಂತೀನಿ, ನೀನು ಸ್ವಲ್ಪ ತಿನ್ನಯ್ಯ, ಇದು ಈ ಈ ಮಾವಿನ ಮರ ನನ್ನದು ಅನ್ನೋದು ಅದಕ್ಕೆ ಗೊತ್ತೇ ಇಲ್ಲ.
ಅದಕ್ಕೆ ಸಿಂಪಲ್ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ, ಬಾಳೆ ಗಿಡದಲ್ಲಿ ಬಾಳೆ ಬಾಳೆ ಬಿಟ್ಟಿರುತ್ತಲ್ಲ, ಬಾಳೆ ಹಣ್ಣನ್ನ, ಅದನ್ನ ಕಟ್ ಮಾಡಿ ಕೆಳಗಿಡುತ್ತೆ ಆನೆ, ಅದ್ರದ್ದು ಇದು ತಿನ್ನುತ್ತೆ, ಅದು ಮನುಷ್ಯ ತಿನ್ನೋದು ಅಂತ ಹೇಳಿ ಬಿಟ್ಟು ಬಿಡುತ್ತೆ.
ಇದೆಲ್ಲ ನಮ್ಮ ಅದು ಯಾರೇ ಆಗಲಿ. ಸೊ ಅದನ್ನ ಇದು ನನ್ನದು ಅನ್ನೋದು ಅದಕ್ಕೆ ಇಲ್ವೇ ಇಲ್ಲ. ಸೊ ಈ ಜಾಗ ನನ್ನದು, ಆ ಜಾಗ ನನ್ನದು, ಇಲ್ಲಿ ಹೋಗಬೇಕು ಇಲ್ಲಿ ಹೋಗಬಾರದು ಅನ್ನೋದು ಅದಕ್ಕೆ ಗೊತ್ತಿಲ್ಲ. ಈಗ ನಾವು ನಮ್ಮ ನನ್ನ ಮನೆಯಲ್ಲಿ ಕೂತಿದೀವಿ, ಪಕ್ಕದ ಮನೆ ಅವರು ಇದ್ದಾರೆ, ನಾನು ಹೋಗ್ಬಿಟ್ಟು ಅವ್ರ ಮನೆಯಲ್ಲಿ ಹೋಗಿ ಸೇರ್ಕೊಳಕ್ ಆಗೋದಿಲ್ಲ. ಯಾಕಂದ್ರೆ ನನಗೂ ಈ ಈ ಜಾಗ ಇವ್ರದ್ದು ಅವ್ರದ್ದು ಅನ್ನೋದು ನನಗೆ ಗೊತ್ತಿದೆ, ಅವ್ರಿಗೂ ಅದು ಗೊತ್ತಿದೆ. ಈಗ ಅಲ್ಲಿ ಆನೆ ಇತ್ತು, ಈಗ ಅದೇ ನಮ್ಮ ಸೊಸೈಟಿನಲ್ಲಿ ಒಂದು ಬೆಕ್ಕಿದೆ ಅನ್ಕೊಳ್ಳಿ, ನನ್ನ ಮನೆ ಒಳಗೂ ನುಗ್ ನುಗ್ಗತ್ತೆ, ಅವ್ರ ಮನೆ ನಾನು ಹೋಗ ನುಗ್ಗತ್ತೆ. ಯಾಕಂದ್ರೆ ಅದಕ್ಕೆ ಈ ಜಾಗ ನನ್ನದು, ಆ ಜಾಗ ಅವ್ರದ್ದು ಅನ್ನೋದು ಅದು ಅದಕ್ಕೆ ಗೊತ್ತೇ ಇಲ್ಲ.
ವ್ಯತ್ಯಾಸ ಇಲ್ಲ, ಗೊತ್ತಿಲ್ಲ ಗೊತ್ತಿಲ್ಲ
ಗೊತ್ತಿಲ್ಲ ಅಂದ್ರೆ ಅದಕ್ಕೆ ಅವರು ಆ ಥರ ಬಾಳೋದಿಲ್ಲ. ಸೊ ಈಗ ಒಂದು ಆನೆ ಒಂದು ತೋಟದ ಒಳಗೆ ಬಂತು ಅಂದ್ರೆ ಇದು ನನ್ನ ಜಾಗ ಇಲ್ಲ, ಇಲ್ಲ ನನ್ನ ಜಾಗ ಇಲ್ಲ ಅನ್ನೋದು ಅದಕ್ಕೆ ಗೊತ್ತಿಲ್ಲ.
ಪ್ರಾಣಿ
ನ ಆ ಆ ಕಾನ್ಸೆಪ್ಟ್ ಇರೋದು ನಮಗೆ, ಅದನ್ನ ನಾವು ಅರ್ಥ ಮಾಡ್ಕೋಬೇಕು, ಆನೆ ಅಲ್ಲ ಫಸ್ಟ್.
ಆನೆ ಅಲ್ಲ,
ಸೊ ಈ ವೈಲ್ಡ್ ಲೈಫ್ ಪ್ರೊಟೆಕ್ಷನ್ ಆ್ಯಕ್ಟೇ ನಾವು ಚೇಂಜ್ ಮಾಡಬೇಕು. Because ಈ ವೈಲ್ಡ್ ಲೈಫ್ ಪ್ರೊಟೆಕ್ಷನ್ ಆ್ಯಕ್ಟ್ನಲ್ಲಿ ಬರೆದಿರೋದು ಈ ಈ ಜಾಗದ ಒಳಗಡೆ ಆನೆ ಬರಬಾರ್ದು. ಅರೆ ಬರಬಾರ್ದು ಅನ್ನೋದು ಅದಕ್ಕೆ ಗೊತ್ತಿಲ್ವಲ್ಲ, ಅದನ್ನು ಫಸ್ಟ್ ತಿಳಿಸ್ತೀರಾ? ಅದನ್ನು ಅದಕ್ಕೆ ಹೆಂಗೆ ಹೇಳ್ಕೊಡ್ತೀರಾ? ಈ ಜಾಗ ನಿಂದಯ್ಯ, ಇದು ಜಾಗ ನಮ್ಮದು, ಅದು ನೀ ಇಲ್ಲಿ ನೀವು ಹೋಗ್ಬೋದು, ಅಲ್ಲಿ ನೀವು ಬರಬಾರ್ದು ಅನ್ನೋದನ್ನು ಹೆಂಗೆ ಹೇಳ್ಕೊಡ್ತೀರಾ? ಅದಕ್ಕೆ ಹೇಳ್ಕೊಡೋಕ್ಕಾಗೋದಿಲ್ಲ. ಆ ವಿವೇಕ ಇರೋದು ನಮಗೆ. ಸೊ ಯಾರಿಗೆ ಜಾಸ್ತಿ ವಿವೇಕ ಇದೆಯೋ ಅವನ ಜವಾಬ್ದಾರಿ ಜಾಸ್ತಿ, ಅವನು ಸ್ವಲ್ಪ ತಾಳ್ಮೆಯಿಂದ ನಡ್ಕೋಬೇಕಾದಂಥ ವಿಷಯ. ಸೊ ನಾವು ನಮ್ಮ ಕ ನಮಗೆ ನಾವು ಈಗ ಏನಾಗಿದೆ ಕರ್ನಾಟಕದಲ್ಲಿ ಈ conflict, actually it is not a conflict, it is a conquest. Conquest ಅಂದರೆ ಆಧಿಪತ್ಯ. ಒಬ್ಬ ಅಲೆಕ್ಸಾಂಡರ್ ಬಂದ, ನಮ್ಮ ದೇಶದನ್ನ ಅಧೀನವಾಗಿ ಮಾಡ್ಕೊಂಡ, ಅದನ್ನ ಕಾಂಕ್ವೆಸ್ಟ್ ಅಂತಾರೆ. ಸೊ ಅಲ್ಲಿ ಅವನದು ಹಕ್ಕು ಇರಲಿಲ್ಲ, ಆದರೆ ಅವನ ಹಕ್ಕನ್ನ ಹೋಗಿ ಅಲ್ಲಿ ಸಾಧಿಸ್ದ. ನಾವು ಅದನ್ನೇ ಮಾಡ್ತಾ ಇದ್ದೀವಿ. ಪ್ರಾಣಿ ಇರೋದು ಕಾಡಿನಲ್ಲಿ, ನಾವು ಕಾಡು ಒಳಗಡೆ ನುಗ್ಗುಬಿಟ್ಟು ಅದನ್ನ ಕಡಿದು ಅಲ್ಲಿ ತೋಟ ಮಾಡಿ ಅದಾದ ಮೇಲೆ ಅದು ಒಳಗೆ ಬರ್ತಾ ಇದೆ ಅಂದ್ರೆ ಏನರ್ಥ? ಇದು ಅವಿವೇಕ, ಇದು ಬುದ್ಧಿಹೀನ, ಎಲ್ಲಾನು ಅನ್ಬೋದು, ಎಲ್ಲ
ಮೂರ್ಖತನ. ಯಾಕಂತ ಹೇಳಿದ್ರೆ ಆ ಅದನ್ನ ನಾವು ಆ ಜಾಗ ಅದ್ರ ಜಾಗದಲ್ಲಿ ನಾವು ಹೋಗಿ ನೀನ್ ಇಲ್ಲಿರ್ಬೇಡ ಅಂದ್ರೆ ತಪ್ಪದು.
ಹಾ ತಪ್ಪದು. ಅದು ಅದಕ್ಕೆ ಇಲ್ಲಿ ಇರಬಾರದು ಅನ್ನೋದು ಅದು ಗೊತ್ತಿಲ್ಲ, ಅದು ಒಂದು. ಸೊ ಈಗ ಆ ತೋ ಫಸ್ಟ್ ಆಫ್ ಆಲ್ ಆ ತೋಟ ಏನು ತೋಟ? ಮೋಸ್ಟ್ಲಿ ಎಲ್ಲ ಬರೋದ್ರು ಯಾವ ಕಡೆ ತುಂಬ ಕಾನ್ಫ್ಲಿಕ್ಟ್ ಇದಾವೋ ಆ ಎಲ್ಲದು ಇರೋದು ಇಲ್ಲ ಕಾಫಿ ತೋಟ, ಇಲ್ಲ ಟೀ ತೋಟ. ಈಗ ಒಬ್ಬ ಮನುಷ್ಯ ಕಾಫಿ ಟೀ ಕುಡಿಲಿಲ್ಲ ಅಂದರೆ ಸಾಯಿ ಸತ್ತು ಹೋಗೋದಿಲ್ಲ, ಆದರೆ ಒಂದು ಆನೆ ಕಾಡಿನಲ್ಲಿ ಇರಲಿಲ್ಲ ಅಂದರೆ ಸತ್ತು ಹೋಗೋದು ವಾಸ್ತವ, ಅದು ನಿಜಾನೇ, ಅದು ಆಗೋದೇ ಆಗೋದು. ಸೊ ಯಾರು ತಾಳ್ಮೆಯಿಂದ ಇರಬೇಕು? ಇದು ನಮಗೆ ಬೇಕಾಗಿರುವಂಥ
ಆಮೇಲೆ ತುಂಬಾ ತಮಾಷೆ ಅಂದ್ರೆ ಒಂದೊಂದು ಕಾಫಿ ತೋಟ ಎರಡೆರಡು ಸಾವಿರ ಎಕರೆ ಇದೆ.
ಎರಡು ಸಾವಿರ ಅಲ್ಲ ಸರ್, ಇಪ್ಪತ್ನಾಲ್ಕು ಸಾವಿರ ಎಕರೆ ಇದೆ ಬರೀ ಕರ್ನಾಟಕದಲ್ಲಿ. ಆ ಥರ ಮೂನಾರ್ನಲ್ಲೂ ಇದೆ, ಅಂದರೆ ಕೇರಳದಲ್ಲೂ ಇದೆ, ತಮಿಳ್ನಾಡಲ್ಲಿದೆ, ಅಸ್ಸಾಂನಲ್ಲಿದೆ, ಡಾರ್ಜಿಲಿಂಗ್ ಇದೆ. ಈ ಎನ್ ಯಾವ್ಯಾವ ಜಾಗ ನಾನು ಹೇಳದ್ನೋ ಆ ಎಲ್ಲ ಅಂದರೆ ಹ್ಯೂಮನ್ ಎಲಿಫೆಂಟ್ ಕಾನ್ಫ್ಲಿಕ್ಟ್ ಇದೆ. ಸೊ ನಾವು ಅವರ ಕಾಡಿನಲ್ಲಿ ನುಗ್ಗಿ ಈ ಕಾ ಈ ಈಗ ತೋ ಅದನ್ನು ತೋಟ ಮಾಡಿ ಈ ತೋಟ ನಮ್ಮದು ಅಂತ ಹೇಳಿ ಅವುಗಳನ್ನು ತಲೆ ಮೇಲೆ ಕಲ್ಲು ಹಾಕ್ತಾ ಇದ್ದೀವಿ. ಅದು ಮಾತ್ರ. ಸೊ ಅದಕ್ಕೆ ಕೋಪ ಬರುತ್ತೆ, ಅದು ಕೋಪದಿಂದ ಅದು ಒಡೆಯುತ್ತೆ, ಒಬ್ಬ ಮನುಷ್ಯ ತಡೆಯೋಕ್ಕಾಗಲ್ಲ. ಸೊ ಕೆಲವರು ಮನುಷ್ಯರು ಸಾಯ್ತಾರೆ. ಸೊ ಇದು ಬೇಕಾಗಿದು ಅಂತ. ಇದರಿಂದ ಬರೀ ಈಗ ನಾವು ಕೆಲವರು ಕೇಳ್ಬೋದು, ಅಯ್ಯೋ ನೀವು ಬರೀ ಆನೆ ಬಗ್ಗೆ ಮಾತಾಡ್ತಿದ್ದೆ. ನಾನು ಆನೆ ಬಗ್ಗೆ ಮಾತಾಡ್ತಾನೆ ಇಲ್ಲ ಸರ್. ಟೂ ತೌಸಂಡ್ ಏಯ್ಟೀನಲ್ಲಿ ಒಂದು ಫಸ್ಟು ಈ ಫಸ್ಟ್ ಆಫ್ ಆಲ್ ನಮ್ಮದು ವೆಸ್ಟರ್ನ್ ಘಾಟ್ಸ್ ಬಂದ್ಬಿಟ್ಟು ಮಲೆನಾಡು ಅಂತೀವಿ ನಾವು, ತುಂಬ ಮಳೆ ಬರುತ್ತೆ ಅಲ್ಲಿ. ಸೊ ಮಳೆ ಬರೋದು ಅಲ್ಲಿ ಒಂದು ಅದೇನೋ ಮಳೆ ಬಂದೇ ಬಂತು. ಬಟ್ ನೀವು two thousand eighteen, two thousand nineteen, ಈಗ two thousand twenty two, two thousand twenty four ಎಲ್ಲ ಈ ಒಟ್ಟಿನಲ್ಲಿ ಒಂದು ಆರು ವರ್ಷದಲ್ಲಿ ನಾಲ್ಕು ವರ್ಷ ಲ್ಯಾಂಡ್ ಸ್ಲೈಡ್ಸ್ ಆಗಿದ್ದಾವೆ.
Twenty four.